ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳೋಕೊಟ್ಟಿರೋ ವಿಷಯ ತುಂಬ ಸಿಂಪಲ್, ಬಟ್ ಅಷ್ಟೇ ಡೀಪ್ ಆಗಿರೋದು ಕೂಡ. ಆದರೆ 99% ಮೆನ್ ಇದನ್ನು ಇಗ್ನೋರ್ ಮಾಡ್ತಾರೆ. ಒಂದು ವೇಳೆ ನೀವಿದನ್ನು ತಿಳ್ಕೊಂಡ್ರೆ ಹೆಣ್ಮಕ್ಳು ಮೆಂಟಾಲಿಟಿನ ದೋಸೆ ತಿರುವಾಕ್ದಾಗೆ ತಿರುವಾಕ್ಬೋದು. ಬಟ್ ಕ್ರೇಜಿ ಪಾರ್ಟ್ ಏನಂದರೆ, ಮೋಸ್ಟ್ ಆಫ್ the men ಅವರ ಎಂಟೈರ್ ಲೈಫ್ನೇ ಕಳೆದ್ಬಿಟ್ಟಿರ್ತಾರೆ ಇದೊಂದು ವಿಷಯ ಅರ್ಥ ಆಗೋಕ್ಕೂ ಮುಂಚೆ. ಸೊ ನೀವು ಕೂಡ ಅವರಲ್ಲೊಬ್ರ? ಇನ್ನೂ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನೀವು ಅವರಲ್ಲೊಬ್ಬರಾಗಿರೋ ಚಾನ್ಸಸ್ ಇದೆ. ಇಲ್ಲ ನೀವು ಅವರಲ್ಲೊಬ್ಬರಾಗಬಾರ್ದು ಅಂತ ಅನ್ಕೋತಿರೋ ಚಾನ್ಸಸ್. ನಿಮ್ಗೊಂದು ಸಿಂಪಲ್ ಆಗಿರೋ ಸ್ಟೋರಿ ಹೇಳ್ತೀನಿ ಕೇಳಿ. ರಾಕೇಶ್ ಅಂತ ಒಬ್ಬ ಹುಡುಗ ಇದ್ದ. ನನ್ನ ಥರ ನಿಮ್ಮ ಥರ ಜಸ್ಟ್ ಎ ರೆಗ್ಯುಲರ್ ಗಾಯ್. ಲೈಫಲ್ಲಿ ಅವನು ಪ್ರತಿಯೊಂದಕ್ಕೂ ತುಂಬ ಸ್ಟ್ರಗಲ್ ಮಾಡ್ತಿದ್ದ. ಜನ ನನ್ನ ಬಗ್ಗೆ ಏನು ಅನ್ಕೋತಾರೋ ಅಂತ ನಿರಂತರವಾಗಿ ಚಿಂತೆ ಮಾಡ್ತಾನೆ ಇದ್ದ. ಆ್ಯಂಡ್ ಅವನನ್ನ ಜೀವಂತವಾಗಿರ್ಸೋದು ಅದೊಂದೇ ವಿಷಯ ಅನ್ನೋ ಥರ ವ್ಯಾಲಿಡೇಷನ್ ಹಿಂದೆ ಬಿದ್ದಿದ್ದ. ಬಟ್ ಅವನು ಏನೇ ಮಾಡಿದ್ರು ಅವನು ಇನ್ವಿಸಿಬಲ್ ಆಗೇ ಉಳ್ಕೊಂಡ್ಬಿಟ್ಟ, ಅದರಲ್ಲೂ ಹೆಣ್ಮಕ್ಳು ಕಣ್ಣಿಗೆ. ಬಟ್ ಒಂದಿನ ಯಾವುದೋ ಒಂದು ವಿಷಯ ಕ್ಲಿಕ್ ಆಯಿತು ಅವನ ತಲೆಯಲ್ಲಿ. ಆ ಒಂದು ವಿಷಯ ಅವನ ಜೀವನನೇ ಚೇಂಜ್ ಮಾಡ್ತು. ಆದರೆ ಅದು ಯಾವುದೇ ಮ್ಯಾಜಿಕ್ ಮಾತ್ರೆ ಆಗಿರಲಿಲ್ಲ, ಮಿರಾಕಲ್ ಅಂತೂ ಅಲ್ವೇ ಅಲ್ಲ. ಅದು ಒಂದು ಏನ್ಷಿಯಂಟ್ ಆಗಿತ್ತು, ಒಂದು ಪವರ್ಫುಲ್ ಆಗಿತ್ತು. ಅದೇ stoicism. ನಿಮ್ಗನ್ನಿಸ್ಬೋದು ಈ ಅಟ್ರಾಕ್ಷನ್ಗೂ ಕಾನ್ಫಿಡೆನ್ಸ್ಗೂ ಸ್ಟಾಯ್ಸಿಸಮ್ಗೂ ಏನು ಸಂಬಂಧ ಅಂತ. ವಿಡಿಯೋ ಎಂಡ್ ಆಗೋವರೆಗೂ ನನ್ನ ಜೊತೆಲಿರಿ ಸಾಕು, ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿರೋದು ಇಲ್ಲಿಂದಾನೆ. Stoicism ಒಂದು ಫಂಡಮೆಂಟಲ್ ಟ್ರೂತ್ ಬಗ್ಗೆ ಪಾಠ ಕಲಿಸುತ್ತೆ. ಅದೇನಂದ್ರೆ, control what you can and let go what you can't. ನಿಮ್ಮ ಕೈಯಲ್ಲಾಗೋದನ್ನು ನಿಯಂತ್ರಿಸಿ, ಆಗದೇ ಇರೋದನ್ನು ಬಿಟ್ಬಿಡಿ. ಮೋಸ್ಟ್ ಆಫ್ the men ಅವರ ಭಾವನೆಗಳಿಗೆ ಗುಲಾಮರಾಗಿರ್ತಾರೆ, ಟ್ರಿಗರ್ ಆಗ್ತಿರ್ತಾರೆ, ಉದ್ದಟತನ ಮಾಡ್ತಾ ಆಚೆನೆ ಉಳ್ಕೊಂಡ್ಬಿಡ್ತಾರೆ. ಆ್ಯಂಡ್ ಅವ್ರು ತಗೊಂಡಿರೋ ಡಿಸಿಷನ್ಸ್ ಮೇಲೆ ಅವರೇ ರಿಗ್ರೆಟ್ ಆಗ್ತಿರ್ತಾರೆ. ಬಟ್ ಹೆಣ್ಮಕ್ಳು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ, ಫೀಲ್ ಮಾಡ್ತಿರ್ತಾರೆ. ಆ್ಯಂಡ್ ಹಾನೆಸ್ಟಾಗಿ ಹೇಳಬೇಕು ಅಂದರೆ ಇದು ಯಾರ ಕಣ್ಣಿಗೂ ಅಟ್ರಾಕ್ಟಿವ್ ಆಗಿ ಕಾಣಲ್ಲ. ಬಟ್ ಒಬ್ಬ ಸ್ಟಾಯಿಕ್ ಮ್ಯಾನ್ ಬಗ್ಗೆ ಹೇಳಬೇಕು ಅಂದರೆ ಹೀಸ್ ಡಿಫ್ರೆಂಟ್. ಇವನು ಸಿಲ್ಲಿ ವಿಷಯಗಳಿಗೆಲ್ಲ ರಿಯಾಕ್ಟ್ ಮಾಡಲ್ಲ. ಇವನ ಎದುರುಗಡೆ ಯಾರಾದರೂ ಎಷ್ಟೇ ಎಗ್ರಾಡ್ತಿದ್ರು ಕಾಮಾಗೇ ಇರ್ತಾನೆ. ನೀವೊಂದು ಪಾರ್ಟಿಲಿದ್ದೀರಾ ಅಂದ್ಕೊಳ್ಳಿ, ಒಂದು ಕಡೆ ಕಾರ್ನರಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇದೆ, ಜನಗಳು ಕಿರ್ಚಾಡ್ತಾ ಇದ್ದಾರೆ ತುಂಬ ಜೋರಾಗಿ. ಆದರೆ ನೀನು ಕಂಪೋಸ್ಡ್ ಆ್ಯಂಡ್ ಅನ್ಶೇಕನ್, ಚಂಡಮಾರುತಗಳ ಮಧ್ಯೆ ನಿಂತಿರೋ ಪರ್ವತದ ಹಾಗೆ. ಬಟ್ ಟ್ರಸ್ಟ್ ಮೀ, ವುಮೆನ್ ಇದನ್ನೆಲ್ಲ ನೋಟಿಸ್ ಮಾಡ್ತಾರೆ and it's magnetic. Marcus Aurelius, one of the greatest Stoic, ಒಂದು ಮಾತು ಹೇಳಿದ್ದಾರೆ, ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ಅಧಿಕಾರ ಇದೆಯಾ ಹೊರತು ಹೊರಗಡೆ ನಡೆಯೋ ಘಟನೆಗಳ ಮೇಲಿಲ್ಲ ಅನ್ನೋದನ್ನು ನೀವು ಮೊದಲು ಅರ್ಥ ಮಾಡ್ಕೊಂಡ್ರೆ ನೀವು ನಿಮ್ಮ ಪವರ್ಸ್ನ ಕಂಡುಕೋತೀರ.
ಆ್ಯಂಡ್ ನೀವು ಯಾವಾಗ ವ್ಯಾಲಿಡೇಷನ್ನ ಸ್ಟಾಪ್ ಮಾಡಿ ನಿಮ್ಮ ಸ್ವಂತ ಮೌಲ್ಯಗಳ ಜೊತೆ ಬದುಕೋಕೆ ಶುರು ಮಾಡ್ತೀರೋ ಆಗಲೇ ಸಮಥಿಂಗ್ ಮ್ಯಾಜಿಕಲ್ ಹ್ಯಾಪನ್ಸ್. ನೀವು ಬೇರೆಯವರ ಅಟೆನ್ಷನ್ಗೋಸ್ಕರ ಕಾಯ್ತಾ ಕೂರೋದನ್ನು ನಿಲ್ಲಿಸ್ತೀರಾ, ಹಾಗೆ ಬೇರೆಯವರು ಗೌರವ ಕೊಡೋ ಅಂಥ ವ್ಯಕ್ತಿ ಆಗ್ತೀರಾ. ಇದೆಲ್ಲ ಕೇವಲ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದಲ್ಲ. ನಿಮ್ಮ ಜೊತೆ ಕೆಲಸ ಮಾಡೋರು, ನಿಮ್ಮ ಫ್ರೆಂಡ್ಸ್, ನಿಮ್ಮ ಎಂಟೈರ್ ಲೈಫ್ ಈ ನಿಮ್ಮ ಕ್ವೈಟ್ ಕಾನ್ಫಿಡೆನ್ಸ್ನ ಜನ ಇಗ್ನೋರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಈ 99% ಮೆನ್ ಬಗ್ಗೆ ಮಾತಾಡೋಣ. ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾ ಬ್ಯಾಡ್ ಕಮೆಂಟ್ಸ್ ಮಾಡಿಕೊಂಡು ಫ್ರಸ್ಟ್ರೇಷನ್ ಒಳಗಡೆನೆ ಬಿದ್ದು ಒದ್ದಾಡ್ತಿರ್ತಾರೆ. ಬಟ್ ಒಬ್ಬ ಸ್ಟಾಯಿಕ್ ಮ್ಯಾನ್ ನಿಂತ್ಕೋತಾನೆ, ನಿಂತ್ಕೊಂಡು ಯೋಚನೆ ಮಾಡ್ತಾನೆ, ಇದಕ್ಕೆ ನನ್ನ ಶಕ್ತಿ ಖರ್ಚು ಮಾಡೋ ಅಷ್ಟು ಯೋಗ್ಯತೆ ಇದೆಯಾ? And most of the time ಅದರ ಅವಶ್ಯಕತೆನೇ ಇರಲ್ಲ. That's the secret. ಇಡೀ ಪ್ರಪಂಚನೇ ಅವನನ್ನು ಕಂಟ್ರೋಲ್ ಮಾಡೋಕೆ ಬಿಟ್ಕೊಂಡಿರೋ ಪರ್ಸನ್ನ ಯಾವ ಹೆಣ್ಣು ಪ್ರೀತಿಸಲ್ಲ. ನನ್ನ ಮಾತನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಸ್ಟಾಯಿಕ್ ಆಗಿ ಬದಲಾಗೋದು ಅಂದರೆ ನಿಮ್ಮ ಎಲ್ಲ ಎಮೋಷನ್ನ ಅದ್ಮಿಡ್ಕೋಬೇಕು ಅಂತಲ್ಲ. ಅದರ ಅರ್ಥ ಅವುಗಳನ್ನು ಕರಗತ ಮಾಡ್ಕೊಳ್ಳೋದು ಆ್ಯಂಡ್ ವಿಷಯಗಳನ್ನು ಯಾವಾಗ ಹಿಡಿತದಲ್ಲಿಟ್ಕೋಬೇಕು, ಯಾವಾಗ ಬಿಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು. ಪ್ರಪಂಚದಲ್ಲಿ ಯಾರೂ ಕೂಡ ಅಲ್ಗಾಡ್ಸೋಕ್ಕಾಗದೇ ಇರೋ ವ್ಯಕ್ತಿ ಆಗೋದು. ವುಮೆನ್ಸ್ ಇದನ್ನು ಮೆಚ್ಕೋತಾರೆ, ಗೌರವಿಸ್ತಾರೆ. ಯಾಕಂದರೆ ಅವ್ರಿಗೆ ಬೇಕಾಗಿರೋದು ಲೈಫ್ನ ಹ್ಯಾಂಡಲ್ ಮಾಡೋ ಸಾಮರ್ಥ್ಯ ಇರೋನಾಗಿರೋದ್ರಿಂದ. ನಿಮಗೆ ರಾಕೇಶ್ ನೆನಪಿದಾನಲ್ವ? ಅವನು ಡೈಲಿ ಪ್ರಾಕ್ಟೀಸ್ ಮಾಡ್ತಾನೆ stoicism ನ. ಆ್ಯಂಡ್ ಅವನು ಅವನ ಆ್ಯಕ್ಷನ್ಸ್ ಮೇಲೆ ಫೋಕಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ಬೇರೆಯವರ ಒಪಿನಿಯನ್ಸ್ ಮೇಲಲ್ಲ. ಬೇರೆಯವರ ವ್ಯಾಲಿಡೇಷನ್ಗೋಸ್ಕರ ಓಡೋದನ್ನು ನಿಲ್ಲಿಸಿ ಅವನು ಅವನಾಗಿ ಬದುಕೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ್ಯಂಡ್ ಗೆಸ್ what, ಎಲ್ಲರೂ ಅವನ ಕಡೆ ಅಟ್ರಾಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ವುಮೆನ್ಸ್ ಕೂಡ ಅವನನ್ನು ನೋಟಿಸ್ ಮಾಡಿದ್ರು. ಅವರನ್ನು ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿದ್ದಕ್ಕಲ್ಲ, ಟ್ರೈ ಮಾಡೋದನ್ನು ಸ್ಟಾಪ್ ಮಾಡಿದ್ದಕ್ಕೆ. ವಿಷಯ ಇರೋದು ಇಲ್ಲೇ. ನೀವು ಯಾವಾಗ ಅಟೆನ್ಷನ್ ಸೀಕಿಂಗ್ನ ಸ್ಟಾಪ್ ಮಾಡ್ತೀರೋ ನೀವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀರಾ ಎಫರ್ಟ್ಲೆಸ್ಲಿ. ಒಂದು ಕಟು ಸತ್ಯ ಏನು ಅಂದರೆ 99% ಮೆನ್ ಇದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಈ ವಿಡಿಯೋ ನೋಡಿದ್ಮೇಲೆ ಮತ್ತೆ ವಾಪಸ್ ಹೋಗಿ ಅದೇ ಹಳೆ ಹ್ಯಾಬಿಟ್ಸ್ನ ಮುಂದುವರಿಸ್ತಾರೆ. ಬಟ್ ನೀನು ಬೇರೆಯವ್ರ ಥರ ಅಲ್ಲ. ನಿಮಗೆ ಇನ್ನೂ ಏನೋ ಬೇಕು ಅನ್ನೋ ಕಾರಣಕ್ಕೆ, ಎದ್ದು ನಿಲ್ಲಬೇಕು ಅನ್ನೋ ಕಾರಣಕ್ಕೆ ನೀವಿಲ್ಲಿಗೆ ಬಂದಿರೋದು. ಎಲ್ಲ ಹೆಣ್ಮಕ್ಳು ಲೈಕ್ ಮಾಡೋ ಅಂಥ, ರೆಸ್ಪೆಕ್ಟ್ ಕೊಡೋ ಅಂಥ ಪರ್ಸನ್ನಾಗಿ ಬದಲಾಗಬೇಕು. Not because you are loud or flashy, because you are composed, confident and in control. Next time ಜೀವನ ನಿಮ್ಮ ಮೇಲೆ ಗೊಂದಲಗಳನ್ನು ಸೃಷ್ಟಿ ಮಾಡಿದಾಗ 2 ಸೆಕೆಂಡು ನಿಂತು ಯೋಚನೆ ಮಾಡಿ, ಇದಕ್ಕೆ ಯೋಗ್ಯತೆ ಇದೆಯಾ ನಾನು ರಿಯಾಕ್ಟ್ ಮಾಡೋಷ್ಟು? ಜಸ್ಟ್ ಅಷ್ಟನ್ನು ಮಾತ್ರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ನೀವೇ ನೋಟಿಸ್ ಮಾಡ್ತೀರಾ ನಿಮ್ಮ ಲೈಫ್ ಯಾವ ರೀತಿ ಬದಲಾಗುತ್ತೆ ಅನ್ನೋದನ್ನು. ಒಂದು ವೇಳೆ ನೀವು 1% ಮೆನ್ನಾಗಿ ಬದಲಾಗಬೇಕು ಅಂತ ಅನ್ಕೋತಿದ್ರೆ ವಿಡಿಯೋನ ಕೇವಲ ನೋಡೋದಲ್ಲ, ಇದನ್ನು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ಬೇರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡೋಕ್ಕೂ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ.
ನಾನು ಹೇಳ್ತಿದ್ದೀನಿ ಅನ್ನೋ ಕಾರಣಕ್ಕಲ್ಲ, ನಿಮ್ಮನ್ನು ನೀವು ಮಾಸ್ಟರ್ ಆಗಿ ಬದಲಾಯಿಸ್ಕೊಳ್ಳೋದಕ್ಕೆ ಒಂದೊಂದೇ ಹೆಜ್ಜೆ ಮುಂದೆ ಇಡಲಿ ಅನ್ನೋ ಕಾರಣಕ್ಕೆ. ಇದು ಕೇವಲ ವಿಡಿಯೋ ಅಲ್ಲ. This is your wake up call. Are you ready to answer it?